Jai Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಹೊತ್ತು ಮುಣಿಗ್ರಿ. ಸಾಲಿದಿಂದ ಬಂದಾರ ಇವರು. ಇವರು ಕೈ ಮುಖ ತಗೊಂಡ್ರ, ನಾನು ಕೈ ಮುಖ ತೊಗೊಂಡಿನಿ. ಯಾರ ಹಣೆ ಮ್ಯಾಗ ಇವತ್ತು ಇಲ್ರಿ ಫ್ರೆಂಡ್ಸ. ಇವತ್ತಿಗೆ ಖಲಾಸ್ ಆಗಿದ್ರಿ, ತರ್ಬೇಕ್ರಿ ಹೋಗಿ. ಅದಕ್ಕೆ ಹೊಂಟೀನಿ, ಮಾರ್ಕೆಟ್ಗೆ ಹೋಗ್ಬೇಕು. ಈ ಬತ್ತಿ ಇಲ್ಲ, ಬೊಟ್ಟು ಇಲ್ಲ ಅಂದ್ರೆ ಚಲೋ ಕಾಣಿಸಲ್ರಿ ನಮ್ಮ ಮುಖ. ಬೊಟ್ಟು ಯಜಮಾನ್ರ ಕಡೆ ಇದಾರೆ, ಬಂದು ಮತ್ತೆ ತರ್ತಾರೆ ಅಯ್ಯಪ್ಪ ಸ್ವಾಮಿ ಬೊಟ್ಟು. ಈ ಬತ್ತಿ ಇಲ್ಲ ಅಂದ್ರೆ ಒಟ್ಟು ನಮಗೆ ಇದು ಅನ್ಸಂಗಿಲ್ಲ. ಒಟ್ಟು ಈ ಬತ್ತಿ ಇರ್ಬೇಕು ಕಂಪಲ್ಸರಿ. ಮುಖ ತೊಳ್ಕೊಂಬಾಗ ಈ ಬತ್ತಿ ಬೇಕೇ ಬೇಕ್ರಿ. ಈಗ ಇಲ್ರಿ ಈ ಬತ್ತಿ ಹೊತ್ತು ಮುಳುಗಿ. ಸೊ ತರ್ತೀನಿ, ಹೊಂಟೀನಿ. ನಾಳೆ ಅಮಾಸೆ ಬೇರೆ ಅದಲ್ರಿ. ಒಂದಿಷ್ಟು ಸಾಮಾನುಗಳು ತರಕ್ಕೆ ಹೊಂಟೀನಿ ಪೂಜೆ ಅದು. ಹೋಗಂಬರ್ರಿ. ಅದಕ್ಕೆ ಇವತ್ತು ಹಚ್ಕೊಂಡಿಲ್ರಿ, ಬಂದ ಬಳಕ ಹಚ್ಕೋತೀನಿ. ದೇವ್ರ ಬಲ್ ದೀಪ ಹಚ್ಚಿ ನೋಡ್ರಿ ಫ್ರೆಂಡ್ಸ. ಪೂಜಾ ಏನು ಇವ್ರು ಹೋಮ್ವರ್ಕ್ ಮಾಡ್ಕೊತ ಕೂತಾರೆ, ಸಾಲಿದಿಂದ ಬಂದಾರ. ಸೊ ಮಾನಕೆ ತಿನ್ನಂಬರ್ರಿ. ನಮ್ಮ ತಮ್ಮ ನಿನ್ನೆ ಬಂದಿದ್ನಲ್ರಿ ಊರಿಗೆ, ಮಾನಕೆ ತೊಗೊಂಬಂದಿದ.
ಆಯ್ತಾ? ನಾಟ ಟಿಪ್ಪು ತೋತ ಟಿಪ್ಪು
ಬರ್ರಿ ಮಾನಕೆ ತಿನ್ನಮ್ಮಂತ ಹೇಳಿ.
ಟಿಪ್ಪು
ಟಿಪ್ಪುಲ್ ಏನಿಲ್ಲ. ಹ್ಞೂ ಹೇಳಿ ತೋರಿ. ಬರ್ರಿ ಮಾನಕೆ ತಿನ್ನಮ್ಮಂತ. ಬಾಯಿ ಬಂದ್ರಿ. ಉಳಿದ ಹ್ಞೂ ಬಾಯಿ ಬಂದ್ರೆ ತಿನ್ಲಿಕ್ಕೆ ಬರ. ಮಾರ್ಕೆಟ್ಗೆ ಹೋಗ್ಬರ್ರಿ ಫ್ರೆಂಡ್ಸ. ಈಗ ಇಲ್ಲೇ ಕುಂದಿರ್ತೀನಿ, ಅಭ್ಯಾಸ ಮಾಡಿ ಕುಂದಿರ್ತೀನಿ ರೀ. ಅಂದ್ರೆ ಸಾಮಾನ್ಯ ಥರ ಒಂದು ಒಬ್ಬಕ್ಕೆ ಹೋಗ್ಬರ್ತೀನಿ ಫ್ರೆಂಡ್ಸ್. ಮಾರ್ಕೆಟ್ಗೆ ಹೋಗಿ ಬಂದೀನಿ ರೀ.
ನನ್ನೊಂದು ಅಭ್ಯಾಸ
ಹೋಗಿ ಬಂದು ಎಲ್ಲರಿಗೂ ಬತ್ತಿ ಹಚ್ಕೊಂಡಿದ್ದೆ ನೋಡ್ರಿ. ಇವತ್ತಿಲ್ಲ ಅಂದ್ರೆ ಒಟ್ಟ ನಡೆಯಲ್ಲ.
ದೆ.
ಇವಾಗ ಕೆಡ್ಸ್ಕೊಂಡ್ರಿಲ್ಲ. ಅವಾಗೆ ಬಂದೀನಿ, ಲೈಟ್ ಹೋಗಿ ಊಟದ ತನಕ ಲೈಟ್ ಹೋಗಿ. ನಮ್ಮ ಮನೆ ಲೈಟ್ ಇದ್ದಿದ್ದಿಲ್ಲ. ಜರ ಮಳೆ ಇದು ಹೊಂಟದಲ್ಲಿ ಲೈಟ್ ಹೋಗ್ಬಿಟ್ಟವ. ಒಂದು ಯಾವಾಗ ಬಂದೀನಿ? ಆರೂವರೆಗೆ ಬಂದೀನಿ ರೀ ಇಲ್ಲಿ. ಹ್ಞೂ ಇಲ್ಲ, ಏಳು ಗಂಟೆಗೆ ಬಂದೀನಿ ರೀ.
ಇಲ್ಲಡ್ರಿ ಪ್ಯಾಂಟ್ ಇದು ಇಲ್ಲಿ ಬೇಷದ ಇದು
ಒಂದು ಅರ್ಧ ಗಂಟೆ ಲೈಟ್ ಹೋಗಿ. ಏನೇನು ತಂದೀನಿ, ಎಷ್ಟು ಖರ್ಚು ಮಾಡೀನಿ ಅಂತ ತೋರಿಸ್ತೀನಿ ರೀ. ಸರಿ, ಇದು ಬ್ರಷ್ ತೊಗೊಂಬಂದೀನಿ ರೀ. ಮೂರು ಮಂದಿಗೆ ಒಂದೊಂದು ಬ್ರಷ್.
ಇದು ಗಾಡಿ ತಗೊಂಡಿನ ನನ್ ತೋರ್ಸು ಗಾಡಿ.
ಒಟ್ಟ ಬ್ರಷ್ ಇದ್ದಿದ್ದಿಲ್ಲ ಅವ್ರಿಗೆ ಹಲ್ ತಿಕ್ಕೊಳಕ. ಹಾಂ, ನಿನ್ನ ಗಾಡಿ ತೋರ್ಸು ಮೊದಲು. ಹ್ಞೂ ಚಂದ ಹಾಂ ಹೇಳಿ.
ಇದು
ಇದು ಊದುಬತ್ತಿ ರೀ. ಮತ್ತು ಇವನ್ನ ನಲ್ ನಾಲ್ಕು ನಾಲ್ಕು ಹಾರ, ಒಂದು ಹತ್ತು ರೂಪಾಯಿ ಕುಡ್ಲ ಊರು.
ಮಮ್ಮಿ ಫಾಲೋವರ್ ಕೂಡ ಇಲ್ಲ.
ನಾಳೆಗೆ ಅಮಾಸೆ ಅದಲ್ರಿ.
ಉಜ್ಜಲ್ ಕಡೆ ಆತು ಒಂದು
ಮನಾರ ಅಟ್ಟು ಕುಳ್ರ ಬರ್ತಾನೆ, ಬರೀ ಇದಕ್ಕೆ ಹೊಲ್ಪಟ್ಟಾಡ್ತೀರಿ ಮತ್ತು.
ಅಲ್ಲ ಆಗಲ್ಲ.
ಹಾಂ,
ಹೊಡಸ್ಲಿಕ್ಕೆ ಈಗ ಅಲ್ಲ ಆಗಲ್ಲ.
ಇದೊಂದು ಊದ್ ತಂದೆ. ಇದು ನಲ್ವತ್ತು ರೂಪಾಯಿ, ಇದು ಐವತ್ತು ರೂಪಾಯಿ ರೀ. ಇದಿಷ್ಟು ಟ್ಯಾಂಗ್, ಒಂದು ಟ್ಯಾಂಗ್ ಮೂವತ್ತು ರೂಪಾಯಿ ಅಂತ ನೋಡ್ರಿ.
ಹೊಡಸ್ಲ ಕೊಡಲ್ಲ ಅಂತವ್ರಿದ್ದೀರಿ ತರಿ ಆಗಲೇ ಆಗಲೇ.
ನಿಮ್ಮ ಕಡೆ ಹೆಂಗೆ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಮೂವತ್ತು ರೂಪಾಯಿ ಟ್ಯಾಂಗ. ಮತ್ತು ಇದೊಂದು ಪೀತಾಂಬರಿ, ಪೀತಾಂಬರಿ ಒಂದು ಟ್ಯಾಂಗ, ಇದು ಒಂದು, ಇದು ಒಂದು, ಇದೊಂದು ಐದು ಐಟಮ್ಗೆ ಇದು ಒಂದು ಎರಡು ನೂರು ರೂಪಾಯಿ ನೋಡ್ರಿ ಫ್ರೆಂಡ್ಸ.
ನಂಗೆ ಲೇಟ್ ಆದಂತೆ. ಲೇಟ್ ಲೇಟ್ ಅದ್ರ ಸಲ ಅಂತಾರ. ನಾ
ಇದು ಬ್ರಷ್ ಮೂವತ್ತು ರೂಪಾಯಿ. ಮತ್ತು ಈಕಿಗೆ ಇವು ಪುಸ್ತಕ ತಂದೀನಿ. ಈ ಪುಸ್ತಕ ಬೇಕಾಗಿತ್ತ ಮೂರು ಪುಸ್ತಕ ತಂದೀನಿ, ಈಕಿಗೆ ಒಯ್ ತಂದೀನಿ. ಬರೀ ಒಂದು ಐದು ಐಟಮ್ ತಂದೀನಿ. ಐದು ಐದಕ್ಕೆ ಎರಡು ನೂರು ರೂಪಾಯಿ ನೋಡ್ರಿ. ಇಷ್ಟು ರೇಟ್ ಹೆಚ್ಚಾಗ್ಯದ.
ಈಗ
ಪೀತಾಂಬರಿ ಅಂತೂ ಇದು ಟ್ಯಾಂಗ್ ಅಂತೂ ಮೂವತ್ತು ರೂಪಾಯಿ ಅಂತ ಇದು.
ಯಾವಾಗ ನಾ ಅಳ್ಕೋತಿ ಇರ್ತೇನೆ
ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ ಇದ್ದು ಒಮ್ಮೆ ಮೂವತ್ತು ರೂಪಾಯಿ ಆಗ್ಯದ ಟ್ಯಾಂಗ್.
ಆ ಮಮ್ಮ ಹರಿನಿ ಹರಿನಿ
ದೋನ್ಶೆ ರೂಪಾಯಿ ಹೋಗ್ಯದ ನೋಡ್ರಿ ಫ್ರೆಂಡ್ಸ್ ತರ್ಲಾಕ ಈಗ. ಹ್ಞೂ ಹಾಂ ರೀ, ಮೂರು ಮಂದಿಗೆ ಒಂದೊಂದು ಬ್ರಷ್ ತಂದೀನಿ ರೀ. ಬ್ರಷ್ ಕಲರ್ ಒಂದು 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 ಜಗಳ ಆಡ್ಲತ್ತಾರ.
ಹರಿದ ಇಲ್ಲ ಮಮ್ಮಿ.
ಮೂರು ಮಂದಿ ಒಂದೊಂದು ಬ್ರಷ್ ತಗೋರಿ.
ನಾವು ಮಮ್ಮಿ ನಂದು ಸಾಂಬಾರ ಕರಲ್ಲದ ಅದು ನನಕ
ಜಗಳ ಹಂಗೆ ಆಡ್ತಾರ ನೋಡ್ರಿ ಈಗ.
ಈ ತಗೊಳ್ಳೋದು ಈಗ ನಾ ತಕೋತೀನಿ ಊಟ
ನೀ ಈಗ ಹಿಂಗೆ ಹೊಡಿತೀನಿ, ನಾನು ನಿನಗೆ ಆಗಲೇ ಹೊಡ್ಸ್ಕೊಂಡಿದ್ದಿ, ಮತ್ತೆ ಹೊಡ್ಸ್ಕೋಬೇಡ ಹೇಳಕತ್ತೀನಿ.
ಇದು ಇಲ್ಲ ನೋಡು, ಇದು ಮ್ಯಾಗ ಇರ್ತದ, ಅದು ಲಾಸ್ಟ್ ಇರ್ತದಲ್ಲ, ಇದು ಮದಿ ಗೋಲ್ ಇರ್ತದ, ಗೋಲಿಂದ ಇರ್ತದಲ್ಲ.
ಆಗಲೇನು ಹೊಡ್ಸ್ಕೊಂಡಿದ್ದಿ. ಕೊಡೋನಿಗೆ
ನೀ
ತಗೋ.
ಆಯ್ತು.
ಹೆಚ್ಚಿಗೆ ಆವಾಜ್ ಮಾಡ್ದಿ ಅಲ್ಲೇ ಉದುರ್ಸ್ತೀನಿ ಬಾಯ. ನಾವು ಭಾಳ ಆಡ್ಸಿರಿ ನೀವು. ಆಗ ಹೇಳಿನಿ ಜಗಳ ಆಡಬೇಡ್ರಿ, ಜಗಳ ಆಡಬೇಡ್ರಿ, ಬರೀ ತಮ್ಮದೇ ಮಾಡ್ತಾರ. ಸಾಕು ಮಾಡ್ಯಾರ ನೋಡ್ರಿ. ಎಲ್ಲರ ಮನೆ ಹಿಂಗೆ ಇದ್ದದ್ದು ಕಾಣಿಸ್ತದ. ಬರೀ ತಲಿ ತಿತ್ತಾರ ನಾವು. ಬರೀ ಹೊಡ್ ಹೋಗಳಾಗ ಒಂದು ಒಮ್ಮೆ ಏಡು ತಿಂದೆ ಹೋಗಿ ಇಲ್ಲಿ ಹೊಡ್ಸ್ಕೊ ಹೊಡೆದೇ ಹೋಗಿನ್ರಿ ನಾವು ಹೊರಗೆ.
ಎಲ್ಲಿ ಇರ್ಲಿ. ಇಲ್ಲ, ಇದೆಲ್ಲಿ ಎಲ್ಲಿರ್ಲಿ?
ಅಟ್ಟಕ್ಕೆ ಆಡ್ತಾರ. ಇದು ನಿಮ್ಮ ಆಯಿಗೆ.
ಹ್ಮ್.
ಇದು ನೋಡಿ, ಇದು ಆತು.
ಕಡಲಿಗತ್ತವ ಎಲ್ಲ.
ಹೌದು.
ಏ ಅಂತ ತಂದಿನಿ ಬಾಯಾಗ ಹೋತ ನಂದು ಹೊಟ್ಟೆಗೆಲ್ಲ.
ಇಂತ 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 ತೆಗಲ್ತ
ತೆಗಿಬೇಡ್ರಿ, ಕಿತ್ತಬೇಡ್ರಿ. ಎಲ್ಲಿ ತಂದಿದಿ?
ತಾ ಇಲ್ಲ ಮತ್ತೆ ಹೋಗ್ತೀನಿ.
ಹುಚ್ಚ ಅವ್ರು ಎಂತದ್ ಕೊಟ್ಟಾರ ನೋಡು.
ತಾ ಇಲ್ಲ, ಹೋಗಿ ಬರ್ತೀನಿ ದುಕಾನ್.
ನೀ ಹೋಗ್ಬೇಕು, ಎಲ್ಲ ರೊಕ್ಕ ತಗೊಂಡು ಬಾ ವಾಪಸ್.
ನೋಡಿ ಬ್ರಷ್ ಅಂತ ಕೊಟ್ಟಾರ್ಗೆ. ಹೌದು, ತಲೆನೇ ಖರಾಬ್ ಮಾಡ್ತಾರೆ ಅಂತ ಬ್ರಷ್.
ಕೊಟ್ಟು ಬಾ ವಾಪಸ್, ರೊಕ್ಕ ತಗೊಂಡ್ ಬಾ.
ಕೊಟ್ಟು ಬರ್ತೀನಿ ವಾಪಸ್.
ನಾವು ಇವತ್ತ ನಾವಿ ತೊಳೆದು ತೊಳೆದು ಆ ಪೇರನೆ ಕಿಡೋದು ವಾಪಸ್ ಕೊಡ್ರಿ ಅಂದ್ರ ನಾ ರೊಕ್ಕ ತಗೊಂಡಿರ ತೊಳೆ.
ವಾಪಸ್ ಕೊಟ್ಟು ಬರ್ತೀನಿ ಫ್ರೆಂಡ್ಸ್. ಬರೀ ಹಿಂಗೆ ಮಾಡ್ತಾರೆ ದುಕಾನ್ದವರು.
ಆ तुम्ही तुम्ही पैसे द्या आमचं किडे देतो का मला असं ಹಿಂಗ ಅಂದಿನ ಪೈಲೆ.
ನೋಡ್ರಿ ಬ್ರಷ್. ಈಗ ಹೋಗಿ ವಾಪಸ್ ಕೊಟ್ಟು ಬರ್ತೀನಿ ರೀ. ಎಷ್ಟು ತಲೆ ಖರಾಬ್ ಮಾಡ್ತಾರೆ ನೋಡಮ್ಮ, ಏನಾಗ್ತಾರೆ ದುಕಾನ್ದವರು. ಮೂವತ್ತು ರೂಪಾಯಿ ಕೊಟ್ಟಿರಿ,
ಮತ್ ಮತ್ ತುಂಬಾ ಮೂವತ್ತು ರೂಪಾಯಿಗೆ ಒಂದು.
ಹತ್ತು ರೂಪಾಯಿ ಒಂದು. ಫ್ರೆಂಡ್ಸ್, ದುಕಾನ್ಗೆ ಹೋಗಿದ್ರಿ, ಮೂರು ಬ್ರಷ್ ತೊಗೊಂಬಂದು ನೋಡ್ರಿ. ಹತ್ತು ರೂಪಾಯಿಗೆ ಒಂದು. ಹಿಂಗೆ ಹಿಂಗೆ ಹಿಡಿದ್ರೆ ಹಿಂಗೆ ಮುರಿತಾವ ಕೈಯಾಗ, ಅಂಥ ಬ್ರಷ್ ಕೊಟ್ರೆ ಸೀದಾ ಹೋದ್ರಿ. ಇವು ಬ್ರಷ್ ಕೈಯಾಗ ಹಿಡಿದ್ರೆ ಈ ರೀತಿ ಹಿಂಗೆ ಬುಕ್ಣಿ ಆಗ್ಲಕತ್ತಾವ. ನಮ್ಮ ಪರಗಳು ತಿಕ್ಕೋಬೇಕಂಗೆ ಬರೀ ಕೈಯಾಗ ಹಿಂಗೆ ಹಿಡಿದ್ರೆ ಅವು ಬ್ರಷ್ ಹಲ್ಲುಗಳು ಬುಕ್ಣಿ ಅಲ್ಲತ್ತಾವ್ರಿ. ಅವು ಕಿತ್ತು ಬರತ್ತ ತಿಕ್ಕೋಬೇಕಂಗೆ ಹಲ್ಲು ಹತ್ತು ಕೇಳ್ದ ಸೀದಾ ರೀ. ಅಣ್ಣ ಏನು ಒಂದೇ ಒಂದೇ ಮಾತು ಏನೋ ಅಲ್ಲಿ ರೀ, ಸೀದಾ ವಾಪಸ್ ಕೊಟ್ರೆ ನಾ ಮಾತಾಡೋದು ನೋಡಿ. ಬೇರೆ ಬ್ರಷ್ ಕೊಟ್ರೆ ಹದಿನೈದು ರೂಪಾಯಿ ಒಂದು ಹತ್ತು ಬ್ರಷ.
ಎಲ್ಲ ಹೋಗಿದ್ನಿ.
ಅಲ್ಲಿ ಹದಿನೈದು ರೂಪಾಯಿ ಒಂದು ಹತ್ತು ಬ್ರಷಿಗೆ. ಅದಕ್ಕೆ ಯಾಕೆ ಇರ್ಲಕ್ಕ ಮ್ಯಾಗಿನ ರೊಕ್ಕ ಹಾಕ್ತೀನಿ ಕೊಡು ಅಂದ್ರೆ ನಾ ಅದಕ್ಕೆ ಮೂವತ್ತು ರೂಪಾಯಿ ಇದ್ದು, ಮೂವತ್ತು ರೂಪಾಯಿ ಮ್ಯಾಗ ಇದಕ್ಕೆ ನಾ ಹದಿನೈದು ರೂಪಾಯಿ ಒಂದು ಹತ್ರು ಮ್ಯಾಗ ಹದಿನೈದು ರೂಪಾಯಿ ಹಾಕ್ಸಿನ್ಕೆ ಸೀದಾ ಬಂದ್ರಿ. ಇವೆಲ್ಲ ಪ್ಯಾಕಿಂಗ್ ಹುಚ್ಚು ಮಾಡಿದ್ರಿ, ಹ್ಯಾಂಗೆ ಮಾಡಬಾರ್ದ್ರಿ, ಹಿಂಗೆ ಮಾಡಿದ್ರಿ ಅಂದ್ರೆ ಹಂಗಿದ್ರೆ ಚಲೋ ಮಾಲ್ ಕೊಡ್ಬೇಕ್ರಿ ಅಂದ್ರೆ ನಾ ಹೌದಿಲ್ರಿ. ಅವ್ರಂದ್ರೆ ಪ್ಯಾಕಿಂಗ್ ಎಲ್ಲ ಹುಚ್ಚು ಕೊಟ್ರೆ ನಮ್ಗೆ ಲಾಸ್ ಆಗ್ತದೆ ಅಂದರು. ಹಾಗಿದ್ರೆ ನೀವು ಚಲೋ ಮಾಲ್ ಕೊಡ್ಬೇಕಾಗಿತ್ತು ನಮ್ಗೆ. ಇಟ್ಟು ರೊಕ್ಕ ರೀ ಚಲೋ ಮಾಲ್ ಅವ, ಇದಕ್ಕೆ ಇಟ್ಟು ರೊಕ್ಕ ಹೆಚ್ಚಿಗೆ ಅಂದ್ರೆ ನಾ ತೊಗೋತಿದ್ದೆ. ನಾ ಚಲೋದ ನಾ ತೊಗೊಂಬಂದೀನಿ. ಹಿಂಗೆ ಸೀದಾ ಅನ್ಸಿನ್ಕೆ ತೊಗೊಂಬಂದೀನಿ ರೀ ಫ್ರೆಂಡ್ಸ. ಈ ಬ್ರಷ್
ನೀ ಡೇಂಜರ್ ಇದ್ದಿ ಬಾಬಾ.
ಮತ್ತು ನಮ್ಗೆ ಕರೆಕ್ಟ್ ಇದ್ದರೆ ನಾವೆಲ್ಲಿ ಬಗ್ಗೋದಿಲ್ಲ.
ಹ್ಮ್ ಅವ್ರದೇ ಚುಕ್ಕದ.
ಹ್ಞೂ ಹೌದಿಲ್ರಿ. ಅವರು ಹಲ್ಕ ಮಾಲ್ ಇಟ್ಟಾರೆ, ನನಗೆ ಗೊತ್ತಿಲ್ಲ. ನಾ ಆಟ ಒಂದು ಹತ್ತು ರೂಪಾಯಿ ತೊಗೊಂಬಂದೆ. ಅವ್ರು ಹೇಳ್ಬೇಕಾಗಿತ್ತು ಹಲ್ಕ ಅಂತಂದ್ರೆ ನಾ ತರ್ತಿದ್ದಿಲ್ಲ, ಬೇರೆ ಬ್ರಷ್ ತರ್ತಿದ್ದ. ಅವರು ಚಲೋ ಚಲೋ ಅಂತ ಕೇಳಿ ಆಲ್ರೆಡಿ ಕೇಳ ಚಲೋ ಅವ್ರು ಒಯ್ರಿ ಸ್ಟ್ಯಾಂಡರ್ಡ್ ಅವ್ರಿಗೆ ಅದು. ಮತ್ತೆ ಅವು ಬಂದು ನೋಡ್ತೀನಿ ಮುಟ್ಟದ ಹಿಂಗೆ ಬುಕ್ಣಿನೇ ಐತ್ರಿ ಅದು. ಅದಕ್ಕೆ ಓಕೆ ಶನ್ಕೆ ಮತ್ತೆ ವಾಪಸ್ ಕೊಟ್ಟು ಇವು ಮೂರು ಬ್ರಷ್ ತೊಗೊಂಬಂದೇನಿ, ಮೂರು ಮಂದಿಗೆ ಒಂದೊಂದು. ಹಿಡಿ ಈ ಪೋಯ ಮಾಡ್ತೀನಿ, ಅವಲಕ್ಕಿ ತೊಗೊಂಬಂದೇನಿ.
ಸಾಲಿಗೆ ಹೋಗಿದ್ದಿಲ್ಲ, ನಾ ಆರು ರೂಪಾಯಿ ನಾ ಮುಂಜಾನೆ ಕೊಟ್ಟಿದ್ರಲ್ಲ ನಿಂಗ.
ಹ್ಞೂ ಹ್ಞೂ
ಹ್ಮ್ ಎರಡು ರೂಪಾಯಿದು ಪೆನ್ನು ತಗೋಬೇಕಂದಿಲ್ಲ.
ಹ್ಞೂ ಹ್ಞೂ
ಹ್ಮ್ ಅದ್ರ ಒಳಗ ಅದು ಸಣ್ಣದ್ ಕೊಟ್ಟಿರು, ಕೊಯ್ದು ಕೊಡ ನಾನು ನೋಡ್ಬೇಕು ಹಂಗಾರ ಇರ್ಲಕ ಕೈ ಕೊಟ್ರು.
ಹ್ಞೂ ಹ್ಞೂ ತಿಂದಿದಿ ತಿಂದಿದಿ?
ಹ್ಮ್ ಹ್ಮ್ ಇಲ್ಲ, ನಾವು ಏನ್ ಮಾಡಿದ ತಗೊಂಡು ಹೋಗ್ಲಿಕ್ಕೆ ನೋಡಿದ ಕೂಡಾನೆ.
ಹ್ಞೂ ಹ್ಞೂ ಹುಳ ಹುಳ ಹ್ಞೂ
ಹ್ಮ್ ಹಾ ವಾಪಸ್ ಕೊಟ್ಟ, ರೊಕ್ಕ ಕೊಡ್ರಿ ರೊಕ್ಕ ಕೊಡ್ರಿ ಅಂದ.
ಹ್ಞೂ ಹ್ಞೂ ಕೊಟ್ಟರು.
ಕೊಟ್ರು.
ಹ್ಞೂ ಹ್ಞೂ
ಏನಾರು ಮಾಡ್ಕೊಡ್ರಿ ಅಂದ್ರ ರೊಕ್ಕ ಕೊಡ್ರಿ. ಹಿಂಗ ಹಿಂಗ ಕೀರ ಹಾಕಿ ಕೊಡ್ತೀರಿ ಹೊಟ್ಟೆ ಎಲ್ಲ ಪ ಇದು ಹೆಂಗ ಆತದ ಅಂತ ಹೇಳಿದ, ರೊಕ್ಕನೇ ವಾಪಸ್ ಕೊಟ್ರು.
ಹ್ಞೂ ಹ್ಞೂ ಹಾಗೆ ಮಾಡಬೇಕು.
ನೋಡು ಇದು ಆರು ರೂಪಾಯಿ ಅಲ್ಲೇ ಅವ.
ಹ್ಞೂ ಪೋಯ ಮಾಡಲಿ. ಹ್ಞೂ ಪೋಯ ಮಾಡ್ತೀನಿ ಫ್ರೆಂಡ್ಸ್, ಹೊಸದವರಿಗೆ ಮಾಡ್ತೀನಿ. ಅವಲಕ್ಕಿ ಸುಸಲ ಮಾಡಿ ಮತ್ತೆ ಸಿಗ್ತೀನಿ. ಆಯ್ತು, ನೀರು ತುಂಬೋದು ತುಂಬ ಫ್ರೆಂಡ್ಸ್. ನೀರು ಬಂದವ್ರು ನೀರು ತುಂಬಲಕತ್ತಾಳ ಪಿಲ್ಲು. ಹಾಗೆ ಅದೆಲ್ಲ ಕುಡಿಯೋ ಇಷ್ಟು ಬಾದ್ಲಿಗಳು ಎರಡು ಬಾ ಅವೆರಡು ಬ್ಯಾರಲ್ ತುಂಬ ಆಗ್ಯಾವ. ಮತ್ತು ಎಷ್ಟು ಬಾದ್ಲಿಗಳು ತುಂಬಲತ್ತಾಳ ನಮ್ಮ ಪಿಲ್ಲುನಿ. ಊಟ ಮಾಡಮ್ ಬರ್ರಿ, ಹೊಸೋಗ್ಯದ ಫ್ರೆಂಡ್ಸ್. ಇದು ಮಾಡಲಿಲ್ಲ ರೀ ನಾ, ಏನಪ್ಪ ಅವಲಕ್ಕಿ ಸುಸಲ ಮಾಡಲಿಲ್ಲ ರೀ. ಪಾಣಿ ಹೊಡ್ದಾಗ ಮಾಡಮಲ್ಲ ಪಿಲ್ಲು.
ಪಲ್ಯಪ್ಪ
ಅದಕ್ಕೆ ಪಾಣಿ ಹೊಡೆದನ ಉಣ್ಬೇಕಂತ ಪಾಣಿ ಹೊಡೆದನ ಮಾಡೀನಿ ರೀ ಫ್ರೆಂಡ್ಸ್.
ಅವ್ವ ಪಲ್ಯಕ್ಕ ಪಲ್ಯಕ್ಕ
ಬರ್ರಿ ಊಟ ಮಾಡಮಂತ ಪಾಣಿ ಹೊಡೆದನ ಮಾಡೀನಿ ರೀ. ದಮ್ ಹಾಕ್ತಾ.
ಹಿಂಗೆಲ್ಲನೇ ಆಗ್ಬಿಡು.
ಹ್ಞೂ ಸರಿ ಬೇಡ. ಹಂಗಾಗ್ಯದ ಇಜ್ಜು ಅನ್ನ ಸೂಪರ.
ಸೂಪರ್ ಸೂಪರ್ ಆಗಲ್ಲ.
ಹ್ಞೂ ಬಾಯ್ ಬಂದಾರ ಜರ ಹಾಕೋರು ಕೂಡ ಅಲ್ಲಿ ತೆಗೆದು ಊಟ ಮಾಡಮ್ ಬರ್ರಿ ಫ್ರೆಂಡ್ಸ್ ಎಲ್ಲರೂ. ಪಾಣಿ ಹೊಡೆದನ ಮಾಡೀನಿ, ಸಪ್ಪು ಮಾಡೀನಿ ಅಂದ್ರೆ ವಾಯ್ ಕೊಡ್ಲಕ್ಕ.
ಮತ್ತ ಸುರ್ಲತ್ತದ ಅಲ್ಲ ಮಾಡಿದ್ ಖಾರ.
ಹ್ಞೂ.